ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಔ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಔನ್ನತ್ಯ. ಔ ನಾಗೆ ನಾವತ್ತು, ತಾಗೆ ಯಾವತ್ತು, ಔನ್ನತ್ಯ. ಔ ಅಕ್ಷರಕ್ಕೆ ಯಾವೆಲ್ಲ ಇಂಗ್ಲೀಷ್ ಲೆಟರ್ಸ್ ಬರೀಬೇಕು ನೋಡೋಣ. ಔ ಅಕ್ಷರಕ್ಕೆ ಓ ಮತ್ತು ಯು ಲೆಟರ್ಸ್ನ ಬರೀಬೇಕು. ಸೊ ಔನ್ನತ್ಯನ ಈಗ ಇಂಗ್ಲೀಷ್ ವರ್ಡ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಅವುಗೆ ಓ ಯು, ನಾಗೆ ನಾವತ್ತು ಕೊಟ್ಟಿರೋದ್ರಿಂದ ಡಬಲ್ ಎನ್ ಎ, ತ್ಯ ಟಿ ವೈ ಎ. ಫಸ್ಟ್ ತ ಸೌಂಡ್ ಬರುತ್ತೆ, ಹಾಗಾಗಿ ಟಿ. ನೆಕ್ಸ್ಟ್ ಯಾ ಸೌಂಡ್ ಬರುತ್ತೆ, ವೈ ಎ ಯಾ. ನೆಕ್ಸ್ಟ್ ಔತಣ. ಔ ತ ನ ಔತಣ. ಔಗೆ ಓ ಯು, ತಾಗೆ ಟಿ ಎ, ನಾಗೆ N A, O U T A N A ಔತಣ. ನೆಕ್ಸ್ಟ್ ಔದಾರಿತ. ಔ ದ ಇಲ್ಲಿ ದ, ರಾಗುಡಿಸುರಿ ತ, ಔದಾರಿತ. O U D A R I T A ಔದಾರಿತ. Next ಔದ್ಯೋಗಿಕ. ಔ ದಾವೋತ್ವ ದೋ, ಯಾವತ್ತು ದೀರ್ಘ ಗಾಗುಡಿಸುಗಿ ಮತ್ತು ಕ, ಔದ್ಯೋಗಿಕ. O U D Y O G I K A ಔದ್ಯೋಗಿಕ. ನೆಕ್ಸ್ಟ್ ಔತಣಕೂಟ. ಔ ತ ಣ ಕೂಟ, O U T A N A K double O T A ಔತಣ ಕೂಟ. ನೆಕ್ಸ್ಟ್ ಔಪಚಾರಿಕ. ಔ ಪ ಚ ಇಲ್ಲಿ ಚ, ರಾಗುಡಿಸುರಿ ಕ, O U P A C H A R I K A ಔಪಚಾರಿಕ. ನೆಕ್ಸ್ಟ್ ಔಡಲ. ಔ ಡ ಲ, O U D A L A ಔಡಲ. Next Aurangzeb. ಔ ರ ಅನುಸ್ವಾರ ಗ ಜೆ ಬ, O U R A, ಇಲ್ಲಿ ಅನುಸ್ವರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಜಿ ಎ ಗ, ಜೆ ಜಿ ಇ ಬಾಗೆ ಬಿ ಎ, ಔರಂಗಜೇಬ. ನೆಕ್ಸ್ಟ್ ಔದಾರ್ಯ. ಔ ದ ಇಲ್ಲಿ ದ ಯಾಗೆ ಅರ್ಕವತ್ತು, ಔದಾರ್ಯ. O U D A R Y A. ಅರ್ಕವತ್ನ ಯಾವಾಗೂ ನಾವು ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಅದರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ನೆಕ್ಸ್ಟ್ ವರ್ಡ್ ಔಚಿತ್ಯ. ಔ ಚಾಗುಡಿಸು ಚಿ ತಾಗೆ ಯಾವತ್ತು, ಔಚಿತ್ಯ. O U C H I T Y A, ಔಚಿತ್ಯ. ನೆಕ್ಸ್ಟ್ ವರ್ಡ್ ಔಷಧ. ಔ ಶ ಮಹಾಪ್ರಾಣ ಧ, ಔಷಧ ಅಂದರೆ medicine. O U S H A, ಮಹಾಪ್ರಾಣ ಆಗಿರೋದ್ರಿಂದ ಡಿ ಎಚ್ ಬರಿಬೇಕು, A. O U S H A D H A, ಔಷಧ.